ಏನು ನಾವು, ಏನು ನಾವು ಚೀನವ.
ಅತ್ತೆ, ಯೂಟ್ಯೂಬಲ್ಲಿ ಚೆನ್ನಾಗಿ ಬರಬೇಕು ಬೆಳ್ಳಗೆ ಅಂತ ಹೇಳು.
ಚೀನು.
ವೆಡ್ನಸ್ಡೇ ಮಾರ್ನಿಂಗ್ ಬೆಳಗ್ಗೆನೇ ಎಲ್ಲರೂ ರೆಡಿಯಾಗಿ ಹೊರಟಿದ್ದೀವಿ. ನಾವಿವತ್ತು ಹೊರಡ್ತಾ ಇರೋದು ನನ್ನ ತಮ್ಮನ ಮಗಂದು ಫಂಕ್ಷನ್ಗೆ ಅಂತ ಹೇಳಿಬಿಟ್ಟು. ಈ ಫಂಕ್ಷನ್ನ ನಾವು ನಮ್ಮೂರ ಹತ್ರ ಇರೋ RKM party hall, ಅಂದರೆ ನಮ್ಮೂರು ವಿಜಯಪುರ, ವಿಜಯಪುರದ ಹತ್ರ ಇರೋ RKM party ಹಾಲಲ್ಲಿ ಮಾಡಿದ್ದು. ಸಿಂಪಲ್ ಫಂಕ್ಷನ್ಗಾಗಿರ್ಬೋದು, ಹಾಫ್ ಸ್ಯಾರಿ ಮತ್ತು naming ceremony ಈ ಥರದಕ್ಕೆಲ್ಲ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಹಾಗೆ ಹೊರಗಡೆ ಬರೋರಿಗೆ ಗೊತ್ತಾಗಲಿ ಅಡ್ರೆಸ್ಸು ಅಂತ ಹೇಳಿಬಿಟ್ಟು ಈ ರೀತಿ ಒಂದು ಬ್ಯಾನರ್ನೂ ಸಹ ಮಾಡಿಸಿ ಹಾಕಿದ್ರು. ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಪಾಪು ತುಂಬಾ ಮುದ್ದಾಗಿ ಕಾಣಿಸ್ತಿದ್ದಾನೆ ಅಂತ ಅನ್ನಿಸ್ತು. ಹಾಗೆ ಬೆಳಗ್ಗೆ ಸ್ವಲ್ಪ ಬೇಗ ರೆಡಿಯಾಗಿ ಹೋದ್ವಲ್ಲ, ಹಾಗಾಗಿ ಹರಿಬರಿಯಲ್ಲಿ ನಾವು ತಿಂಡಿನೂ ಸಹ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತ ಹೇಳಿ ಇಲ್ಲೇ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಸಿದ್ರು. ಹಾಗಾಗಿ ಇಲ್ಲೇ ತಿನ್ನೋಣ ಅಂತ ಬಂದ್ವಿ. ಫಸ್ಟು ಬ್ರೇಕ್ಫಾಸ್ಟ್ನೇ ತಿನ್ನೋದಕ್ಕಂತಲೇ ಹೋದ್ವಿ. ಯಾಕೆ ಅಂದರೆ ಇನ್ನೂ ಯಾರೂ ಬಂದಿರಲಿಲ್ಲ, ನಾವೇ ಫಸ್ಟ್ ಹೋಗಿದ್ದು. ಹಾಗಾಗಿ ತಿಂಡಿಯನ್ನು ತಿಂದ್ಬಿಟ್ಟು ಆಮೇಲೆ ಎಲ್ಲನೂ ಮಾತಾಡ್ಸೋಣ ಅಂತ ಅಂದ್ಕೊಂಡು ಹೋದ್ವಿ. ನಾವು ಹೋಗೋಷ್ಟರಲ್ಲಿ ಒಂದು ಸ್ವಲ್ಪ ಬಿರಿಯಾನಿ ಮತ್ತು ಮಟನ್ ಸಾಂಬಾರೆಲ್ಲ ಮಾಡಿದ್ರು. ಅಂದರೆ ವೆಜ್ಜು ನಾನ್ ವೆಜ್ ಎರಡನ್ನೂ ಸಹ ಮಾಡಿಸ್ತಿದ್ವಿ. ನಾವು ಗೊತ್ತಲ್ಲ, ಮೊದಲೇ ಸ್ವಲ್ಪ ನಾನ್ ವೆಜ್ ಪ್ರಿಯರು. ಹಾಗಾಗಿ ಒಂದು ಸ್ವಲ್ಪ ನಾನ್ ವೆಜ್ ಟೇಸ್ಟ್ ನೋಡೋಣ ಎಲ್ಲರೂ ಬರೋಕ್ಕೆ ಮುಂಚೆ, ಆಮೇಲೆ ಎಲ್ಲರೂ ಬಂದಮೇಲೆ ಆಗಲ್ಲ ಅಂತ ಹೇಳಿಬಿಟ್ಟು ತಿಂಡಿನ ತಿನ್ಕೊಳ್ತಾ ಇದ್ದೀವಿ. ಹಾಗೆ ಈತ ಇಮ್ಮನಿಗೆ ನಾನ್ ವೆಜ್ ಅಂದ್ರೇ ಇಷ್ಟ ಆಗಲ್ಲ. ಅವರೇನಿದ್ರು ಒಬ್ಬಟ್ಟು ಪ್ರಿಯರು. ಆದರೆ ನಮ್ಮ ಫೋರ್ಸ್ಗೆ ಅವರು ನಾನ್ ವೆಜ್ನ ತಿನ್ನೋದಕ್ಕೆ ಬಂದರು. ಹಾಗೆ ನಾವು ಬರೋಷ್ಟೊತ್ತಿಗೆ ನೋಡಿ ಇನ್ನೂ ಒಂದು ಸ್ವಲ್ಪ ಅಡುಗೆಗಳೆಲ್ಲ ಬ್ಯಾಲೆನ್ಸ್ ಇತ್ತು ಮಾಡೋದು. ಅವ್ರ ಪಾಡಿಗೆ ಅವ್ರು ಮಾಡ್ತಾಯಿದ್ರು. ನಾವಂತೂ ತಿಂಡಿನ ತಿನ್ಕೊಂಡ್ವಿ. ಯಾಕೆ ಅಂದರೆ ಬೇಗ ಬಂದಿದ್ವಲ್ವ, ಹಾಗಾಗಿ ಬಿರಿಯಾನಿ ಮತ್ತು ಮಟನ್ ಸಾಂಬಾರು ಆಗಿತ್ತಲ್ವ, ಅದನ್ನೇ ಒಂದು ಸ್ವಲ್ಪ ತಿನ್ಕೊಂಡ್ವಿ. ಅವರು ಇನ್ನೂ ಮಿಕ್ಕಿರೋ ಅಡುಗೆಗಳನ್ನೆಲ್ಲ ಮಾಡಿ ಮತ್ತು ಡೆಕೋರೇಷನ್ಗೆಲ್ಲ ರೆಡಿ ಮಾಡ್ಕೊಳ್ತಿದ್ರು, ಐಸ್ ಕ್ರೀಮು ಮತ್ತು welcome drink ಎಲ್ಲನೂ. ನಾವು ತಿಂಡಿನ ತಿನ್ಕೊಂಡು ಮೇಲೆ ಫಸ್ಟ್ ಫ್ಲೋರಿಗೆ ಬಂದ್ವಿ. ಇದು ಬಂದು ಫಂಕ್ಷನ್ ಹಾಲು ನೋಡಿ. ಇನ್ನೂ ಯಾರೂ ಬಂದಿರಲಿಲ್ಲ, ಹಾಗಾಗಿ ಖಾಲಿಯಾಗಿತ್ತು ಅಂತ ನಾನು ಒಂದು ಸ್ವಲ್ಪ ವೀಡಿಯೋನೂ ಸಹ ಮಾಡಿಕೊಂಡೆ. ಡೆಕೋರೇಷನ್ನು ಅಷ್ಟೇ ಸಿಂಪಲ್ಲಾಗೆ ಮಾಡಿಸಿದ್ದು, ಅಂದರೆ ಸಿಂಪಲ್ಲಾಗಿ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾವು ಪಾಪುಗೆ ಇಟ್ಟಿರೋ ಹೆಸರು ಬಂದು ನಮಿತ್ ನಾಗರಾಜ್ ಅಂತ ಹೇಳಿಬಿಟ್ಟು. ನಾಗರಾಜ್ ಅನ್ನೋದು ನಮ್ಮ ತಂದೆ ಹೆಸರು, ಅಪ್ಪನ ಹೆಸರು. ಅವರು ಹೋದ್ಮೇಲೆ ಮಗು ಹುಟ್ಟಿದ್ದು ಅಂತ ಹೇಳಿಬಿಟ್ಟು ಅವ್ರ ಹೆಸರು ನೆನಪಲ್ಲಿ ಉಳಿಬೇಕು ಅಂತ ಮಗು ಹೆಸರಿಗೆ ನಮ್ಮ ಅಪ್ಪನ ಹೆಸರನ್ನ ಸೇರಿಸಿ ಇಟ್ಟಿದ್ದೀವಿ. ಹಾಗೆ ನೋಡಿ, ಇದು ನನ್ನ ತಮ್ಮನ ಹೆಂಡತಿ ನೀಮಾ ಅಂದ್ಬಿಟ್ಟು, ಪಾಪು ನನ್ನ ತಮ್ಮನ ಮಗು ನಮಿತ್ ನಾಗರಾಜ್ ಅಂತ.
ಇರು, ಹಾಗೆ ಇರು ಸ್ವಲ್ಪ ಅದು. ನಮೋ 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 ನಮೋ. ಅವ್ನು ಯಾರು ಎತ್ಕೊಬೇಡ್ರು, ಸ್ವಲ್ಪ ಹೊತ್ತು ಫೋಟೋ ತೆಗೆಸ್ಕೊಂಬಿಡು ಹೋಗಿ ಈಗ ಅವ್ನ ಹೋಗಂಗೆ ಕರ್ಕೊಂಡೋಗಿ.
ನಮೋ ನಮೋ ನಮೋ.
ಅತ್ತೆ ನಾನೇ, ಅತ್ತೆ ನಾನೇನು ಅಲ್ಲ ಮಗನೇ ನೋಡಿ ಚೆನ್ನಾಗಿದೆ.
ಚೆನ್ನಾಗಿದೆ. ಅವನ ಫೇಸ್ ಝೂಮ್ ಹಂಗಾರಿ. ಚಿನ್ನವ ಚಿನ್ನವ.
ಅತ್ತೆ ಯೂಟ್ಯೂಬಲ್ಲಿ ಚೆನ್ನಾಗಿ ಬರಬೇಕು ಬೆಳ್ಳಗೆ ಅಂತ ಹೇಳು.
ಚಿನ್ನ ಇದು ನಾನು ಮಾತಾಡ್ಸ್ಬೇಡ. ಕಲ್ ವಾ ನಮೋ ನಮೋ ಏನು ನಮೋ ಏನು ನಮೋ ಚಿನ್ನವ. ಪರವಾಗಿಲ್ಲ, ಸುಮ್ಮನೆ ಇರು, ಏನಾಗಲ್ಲ.
ಪಾಪುದು, ಅವರಮ್ಮದು, ಅವರಪ್ಪದೆಲ್ಲ ಫೋಟೋಶೂಟ್ ಆಯಿತು. ಮತ್ತು ಇನ್ನು ನಮ್ಮ ಫ್ಯಾಮಿಲಿ ಫೋಟೋ ಒಂದು ತೆಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ಲರೂ ನಿಂತ್ಕೊಂಡ್ವಿ. ಅಂದರೆ ನಾನು, ನನ್ನ ತಮ್ಮ, ಅಮ್ಮ ಮತ್ತು ನನ್ನ ತಮ್ಮನ ಹೆಂಡ್ತಿ ಮತ್ತು ನನ್ನ ಮಕ್ಕಳು. ಬಟ್ ನಮ್ಮ ಯಜಮಾನ್ರು ಬಂದಿರಲಿಲ್ಲ, ಹಾಗಾಗಿ ಅವ್ರನ್ನ ತುಂಬ ಮಿಸ್ ಮಾಡಿಕೊಂಡೆ ಅಂತ ಅನ್ನಿಸ್ತು. ಅವರಿದ್ದಿದ್ರೆ ಇನ್ನೂ ಒಂದು ಚೆನ್ನಾಗಿರ್ತಿತ್ತಲ್ಲ ಅಂತ ಫೀಲ್ ಆಯಿತು. I miss you, but definitely next time ಪ್ರೋಗ್ರಾಮಲ್ಲಿ ಅವ್ರ ಜೊತೇಲಿ ಇರ್ತಾರೆ. ಇದು ನಮ್ಮ ಫ್ಯಾಮಿಲಿ ಫೋಟೋ. ಹಾಗೆ ಅಮ್ಮ ಮೊಮ್ಮಗನ ಜೊತೆ ಒಂದು ಫೋಟೋನ ತೆಗೆಸ್ಕೊಳ್ತಿದ್ರು. ನಾನೇ ಹೇಳಿದೆ ತೆಗೆಸ್ಕೊ ಅಂತ ಹೇಳಿಬಿಟ್ಟು. ಚೆನ್ನಾಗಿತ್ತು ನೋಡಿ. ಅಂದರೆ ನಮ್ಮ ಅಮ್ಮನಿಗೆ, ಅಂದರೆ ಮೊಮ್ಮಕ್ಕಳು ಮೂರು ಜನ. ಮತ್ತು ಇದು ನಾನು, ನನ್ನ ತಮ್ಮನ ಹೆಂಡತಿ ವಿತ್ ಬೇಬಿ ಜೊತೆ. ತುಂಬಾ ಮುದ್ದಾಗಿತ್ತು ನಮ್ಮ ಪಾಪು ಅಂತೂ. ಹಾಗೆ ಫೋಟೋಶೂಟೇನೋ ಮಾಡಿಸ್ಕೊಂಡ್ವಿ. ಅಂದರೆ ನಾರ್ಮಲಾಗಿ ಫೋಟೋಸ್ನ ತೆಗೆಸ್ಕೊಂಡು ನಾವು ಹೇಗೆ ಅಂದ್ಕೊಂಡಿದ್ದು ಅದನ್ನೆಲ್ಲ ಇದು ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಪಾಪುಗಂತೂ ಇಯರಿಂಗ್ಸ್ ಮೇಲೇ ಕಣ್ಣು, ಅವರಮ್ಮನ ಇಯರಿಂಗ್ಸ್ ಎಲ್ಲ ಕಿತ್ತೇ ಬಿಟ್ಟ ಒಂದು ಸರಿ. ಹಾಗೆ ಬಂದವ್ರನ್ನೂ ಸಹ ಮಾತಾಡಿಸಿ ಜೊತೆಯಲ್ಲಿ ಫೋಟೋನ ಸಹ ತೆಗೆಸ್ಕೊಂಡ್ವಿ ಎಲ್ಲರೂ. ಬಟ್ ಏನಂದರೆ ತುಂಬಾ ಲೆಂತಿಯಾಗಿ ಮತ್ತು ವೀಡಿಯೋನ ಎಲ್ಲನೂ ಕವರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕೆಂದರೆ ಬಂದವ್ರನ್ನ ಮಾತಾಡಿಸ್ಬೇಕಿತ್ತು. ಹಾಗಾಗಿ ನನಗೆ ನನ್ನ ಹತ್ರ ಎಷ್ಟು ವೀಡಿಯೋಸ್ ಕ್ಲಿಪ್ಸ್ನ ಮಾಡ್ಕೊಂಡಿದ್ನಲ್ವ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಆದರೆ ನೋಡಿದ ರಿಲೇಷನ್ ಏನಂತಾರೆ, ಯಾವಾಗ ನೋಡಿದ್ರು ಫೋನ್ ಕೈಯಲ್ಲಿ ಇಟ್ಕೊಂಡು ವೀಡಿಯೋ ಫೋಟೋಸ್ ಮಾಡ್ಕೊತಿರ್ತಾಳೆ ಅಂತ ಹೇಳ್ತಾರೆ. ಬಟ್ ಯೂಟ್ಯೂಬ್ ಮಾಡೋರಿಗೆ ಇದೆಲ್ಲ ಕಾಮನ್ ಅಂತಲೇ ಹೇಳ್ಬೋದು. ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಇದ್ರ ಪ್ರಾಬ್ಲಮ್ ಏನು ಅಂತ ಹೇಳಿಬಿಟ್ಟು. ಹಾಗೆ ನೋಡಿ, ನನ್ನ ಬೆಸ್ಟ್ ಫ್ರೆಂಡು, ನನ್ನ ಲೈಫ್ ಸೆಕೆಂಡ್ ಪಾರ್ಟ್ನರ್, ಅಂದರೆ ನಮ್ಮ ಯಜಮಾನ್ರನ್ನ ಬಿಟ್ಟರೆ ಇವಳೇ ನನ್ನ ಪಾರ್ಟ್ನರ್ ಅಂತ ಹೇಳ್ಬೋದು, ಶಿಲ್ಪ. ನನ್ನ ಕಾಲೇಜ್ ಮೇಟ್ಸು. ನಾವಿಬ್ಬರು ಕಾಲೇಜಲ್ಲಿ ಹೇಗಿದ್ರೆ ಸ್ಟಿಲ್ ಇವಾಗಲೂ ಹಾಗೇ ಇದ್ದೀವಿ ಅಂತಲೇ ಹೇಳ್ಬೋದು ಇಬ್ಬರೂ. ವಿಡಿಯೋ ಮಾಡೋಕ್ಕೊಳಕ್ಕಾಗಲಿಲ್ಲ, ಹಾಗಾಗಿ ಫೋಟೋನ ಹಾಕಿದ್ದೀನಿ. ತುಂಬಾ ಖುಷಿ ಆಯಿತು ಅವಳು ಬಂದಿದ್ದಂತೂ. ಹಾಗೆ ನನ್ನ ತಮ್ಮನ ಮಗು ಫಂಕ್ಷನ್ಗೆ ಅಂತ ಹೇಳಿಬಿಟ್ಟು ಈ ರೀತಿ ನಾನು ಸಿಂಪಲ್ಲಾಗಿ ರೆಡಿ ಆಗಿದ್ದೆ. ನನಗೆ ನಾನು ರೆಡಿ ಮಾಡಿದ್ದು ಬಂದು ನನ್ನ ಕಸಿನ್ ಸಿಸ್ಟರು, ನನ್ನ ತಂಗಿನೇ ಆಗಬೇಕು, ವಿನುತಾ ಅಂತ ಹೇಳಿಬಿಟ್ಟು ತುಂಬಾ ಡೀಸೆಂಟಾಗಿ ರೆಡಿ ಮಾಡಿಕೊಟ್ಲು ಅಂತಲೇ ಹೇಳ್ಬೋದು. ಹಾಗೆ ಫಂಕ್ಷನಲ್ಲಿ ಹಿತ ಹಿಮ ಅಂತೂ ಪಾಪುನ ಎತ್ಕೊಂಡು ಫೋಟೋಸ್ ತೆಗೆಸ್ಕೊಳ್ಬೇಕು ಅಂತಿದ್ರು, ಹಾಗಾಗಿ ಅವ್ರದ್ದು ಸಹ ಆಯಿತು. ಹಾಗೆ ನಾನು ಅಷ್ಟೇ ಮಕ್ಕಳ ಥರನೇ ಫೋಟೋ ತೆಗೆಸ್ಕೊಂಡ್ವಿ ಅಂತಲೇ ಹೇಳ್ಬೋದು. ನಾನಾಗಿರ್ಬೋದು, ನನ್ನ ತಮ್ಮನ ಹೆಂಡತಿ ಆಗಿರ್ಬೋದು, ಎಲ್ಲರೂ ಅಷ್ಟೇ ಹೇಗಿದ್ರು. ಎಲ್ಲರೂ ಬರೋಕ್ಕೆ ಮುಂಚೆ ಈ ಒಂದು ವೀಡಿಯೋಸ್ನೆಲ್ಲ ಮಾಡ್ಕೊಂಡಿದ್ದು, ಯಾಕೆಂದರೆ ಫ್ರೀ ಆಗಿತ್ತಲ್ವ, ಹಾಗಾಗಿ ಇದನ್ನು ಮಾಡ್ಕೊಂಡ್ವಿ. ಹಾಗೆ ಯಾರೆಲ್ಲ ಯೂಟ್ಯೂಬ್ ಮಾಡ್ತಿದ್ದಾರೋ ಅವ್ರಿಗೆ ಗೊತ್ತಿರುತ್ತೆ ವೀಡಿಯೋನ ಯಾವ ರೀತಿ ಕ್ಯಾಪ್ಚರ್ ಮಾಡ್ಕೊಳ್ಬೇಕು, ಫಂಕ್ಷನಲ್ಲಿ ಏನು ಅಂದ್ಕೊಳ್ತಾರೆ ಅನ್ನೋದೆಲ್ಲ ನಿಮಗೆ ಮಾಡಿರೋರಿಗೆ ಮಾತ್ರ ಗೊತ್ತಿರುತ್ತೆ. ಹೊಸಬ್ರಿಗೆ ಅಥವಾ ನೋಡಿದವ್ರಿಗೆ ಏನು ಈಸಿ ಅನಿಸುತ್ತೆ. ಇದೆಲ್ಲ ಯೂಟ್ಯೂಬ್ ಮಾಡೋರಿಗೆ ಮಾತ್ರ ಗೊತ್ತು ಅಂತಲೇ ಹೇಳ್ಬೋದು. ಹಾಗೆ ಇವರು ಬಂದು ನನ್ನ ಕಾಲೇಜ್ ಮೇಟ್ಸು. 15 ಇಯರ್ಸ್ ಆದಮೇಲೆ ಮೀಟ್ ಮಾಡಿದ್ವಿ ಅಂತ ಹೇಳ್ಬೋದು. ಇದೊಂದು ಫಂಕ್ಷನ್ ನೆಪದಿಂದ ಮೀಟ್ ಮಾಡಿದ್ವಿ. ತುಂಬಾ ಖುಷಿ ಆಯಿತು ಇವ್ರು ಬಂದಿದ್ದಕ್ಕೂ. ಇದಾಗಿತ್ತು ನನ್ನ ತಮ್ಮನ ಮಗನ ಫಂಕ್ಷನ್ದು ವೀಡಿಯೋ. ಹಾಗೆ ಇದು ಬಂದು ನೋಡಿ ಹಿತಾಯಿಮ ಹೇಗೆ ಕಾಣ್ತಿದ್ದಾರೆ, ತುಂಬಾ ಮುದ್ದಾಗಿದೆ ಅನ್ನಿಸ್ತು. ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.